ಹಲೋ ನನ್ನ ಸ್ನೇಹಿತರೆ, mumbai to karnataka channelಗೆ ಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಕೋಲಾಪುರದ ಮಹಾಲಕ್ಷ್ಮಿಯ ಬಗ್ಗೆ ಗೊತ್ತಿರಬಹುದು. ನಮಗೆಲ್ಲ ಗೊತ್ತು, ಮೈಸೂರಿನ ಚಾಮುಂಡೇಶ್ವರಿ ದೇವಿ ಚಾಮುಂಡಿಯಾಗಿ ಚಾಮುಂಡೇಶ್ವರಿ ಬೆಟ್ಟದ ಮೇಲೆ ಬಂದು ನೆಲೆಸಿರ್ಲಿಕ್ಕೆ ಕಾರಣ ಆಗಿರ್ಬೋದು, ಅಥವಾ ಕಟೀಲು ದುರ್ಗಾಪರಮೇಶ್ವರಿ ಕಟೀಲಿನಲ್ಲಿ ಬಂದು ನೆಲೆಸಿರ್ಲಿಕ್ಕೆ ಕಾರಣ ಆಗಿರ್ಬೋದು, ಕೊಲ್ಲೂರು ಮೂಕಾಂಬಿಕೆ ಕೊಲ್ಲೂರಿನಲ್ಲಿ ಬಂದು ನೆಲೆಸಿರ್ಲಿಕ್ಕೆ ಯಾವ ರೀತಿಯಾದಂಥ ಕಾರಣಗಳಿತ್ತೋ ಕೋಲಾಪುರದ ಮಹಾಲಕ್ಷ್ಮಿ ಕೋಲಾಪುರದ ಅಲ್ಲಿ ಬಂದು ನೆಲೆಸಿರ್ಲಿಕ್ಕೆ ಮಹತ್ವವಾದಂಥ ಕಾರಣವಿತ್ತು. ವಿಷ್ಣು ಮತ್ತು ಲಕ್ಷ್ಮಿ ಕೈಲಾಸದಲ್ಲಿದ್ದಾಗ ಮೃಗಮುನಿಗಳು ಕೈಲಾಸಕ್ಕೆ ಬರ್ತಾರೆ. ಮೃಗಮುನಿಗಳು ಕೈಲಾಸಕ್ಕೆ ಬಂದು ವಿಷ್ಣುವಿನ ಹಲವು ಬಾರಿ ಕರೀತಾರೆ. ಮೃಗಮುನಿಗಳ ಧ್ವನಿಯನ್ನು ವಿಷ್ಣು ಆಲಿಸದೇ ಕಾರಣದಿಂದಾಗಿ ಮೃಗಮುನಿಗಳು ಕೋಪಿತರಾಗ್ತಾರೆ. ಕೋಪಿತರಾಗಿ ವಿಷ್ಣುವಿನ ಎದೆಗೆ ಬಂದು ಒದಿತಾರೆ. ಆಗ ಪಾರ್ವತಿಗೆ ತುಂಬ ಕೋಪ ಬರುತ್ತೆ. ಆದರೆ ವಿಷ್ಣು ಅಲ್ಲಿ ಕೋಪಿಸಿಕೊಳ್ಳದೆ ಮುನಿಗಳನ್ನು ಸಮಾಧಾನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದನ್ನು ಕಂಡ ಲಕ್ಷ್ಮಿ ತನ್ನ ಪತಿಯ ಎದೆಗೆ ಒದ್ದರೂ ಮುನಿಗಳ ಮೇಲೆ ಕೋಪಿಸಿಕೊಳ್ಳದ ಪತಿ ಸಮಾಧಾನ ಮಾಡುವುದನ್ನು ನೋಡಿ ಕೋಪಿತಳಾಗ್ತಾಳೆ. ಅಂದರೆ ಪ್ರತಿಯೊಂದು ಹೆಣ್ಮಕ್ಕಳಿಗೂ ತನ್ನ ಪತಿಗೆ ಅವಮಾನ ಅಪಮಾನ ಆದಾಗ ಸಹಿಸಿಕೊಳ್ಳಿಕ್ಕಾಗೋದಿಲ್ಲ. ಅದೇ ರೀತಿ ಲಕ್ಷ್ಮಿಗೂ ಸಹ ಕೋಪಿತಳಾಗಿ ಅಲ್ಲಿಂದ ಬಿಟ್ಟು ಕೈ ಕೈಲಾಸವನ್ನು ಬಿಟ್ಟು ಭೂಲೋಕಕ್ಕೆ ಬರ್ತಾಳೆ. ಅಂದರೆ ಕೋಲಾಪುರಕ್ಕೆ ಬರ್ತಾಳೆ. ಕೋಲಾಪುರದಲ್ಲಿ ತಪಸ್ಸಿಗೆ ಕುಳಿತುಕೊಂಡ ಲಕ್ಷ್ಮಿ ವಿಷ್ಣು ಯಾವುದೇ ಥರದಂತಹ ಸಮಾಧಾನ ಮಾಡಿದರೂ ಕೋಲಾಪುರವನ್ನು ಬಿಟ್ಟು ಲಕ್ಷ್ಮಿ ಬರುವುದಿಲ್ಲ. ಅದಕ್ಕೆ ಮುಖ್ಯವಾದಂಥ ಕಾರಣ ಅಂತ ಹೇಳಿದರೆ, ಕೋಲಾಪುರವನ್ನು ಮೊದಲು ಕರಿವೀರ ಅಂತ ಕರಿತಾ ಇದ್ರು. ಕರಿವೀರದಲ್ಲಿ ಒಬ್ಬ ರಾಕ್ಷಸನಿದ್ದ, ಕೋಲಾಸುರ ಅನ್ನುವಂಥ ಒಂದು ರಾಕ್ಷಸನಿದ್ದ. ಅವನ ಉಪ್ಪಟಳನ್ನು ತಡೆಯಲಾರದೆ ಎಲ್ಲ ದೇವತೆಗಳು ಲಕ್ಷ್ಮಿಯ ಮೊರೆ ಹೋಗಿ ಲಕ್ಷ್ಮಿಯನ್ನ ಭೂಲೋಕಕ್ಕೆ ಕಳಿಸುವಂಥ ಪ್ರಯತ್ನನ ಮಾಡ್ತಾರೆ. ಅಂದರೆ ಕೋಲಾಸುರನ ವಧೆ ಲಕ್ಷ್ಮಿಯಿಂದ ಆಗಬೇಕನ್ನುವಂಥ ಕಾರಣದಿಂದಾಗಿ ಲಕ್ಷ್ಮಿಯನ್ನ ಭೂಲೋಕಕ್ಕೆ ಕಳಿಸುವಂಥ ಪ್ರಯತ್ನವಾಗುತ್ತೆ. ಅದೇ ಕಾರಣಕ್ಕೋಸ್ಕರ ಮೃಗ ಮುನಿಗಳು ಬಂದು ವಿಷ್ಣುವಿನ ಎದೆಗೆ ಒದ್ದಾಗ ಲಕ್ಷ್ಮಿ ಕೋಪಿತಳಾಗಿ ಕೋಲಾಪುರಕ್ಕೆ ಬಂದು ನೆಲೆಸ್ತಾಳೆ. ಅಂದರೆ ಕೋಲಾಪುರಕ್ಕೆ ಬಂದು ತಪಸ್ಸಿಗೆ ಕುಳಿತುಕೊಂಡಾಗ ಕೋಲಾಸುರನ ಈ ಉಪ್ಪಟಳನ ನೋಡಿ ಲಕ್ಷ್ಮಿ ಕೋಲಾಸುರನ ವಧೆ ಮಾಡ್ತಾಳೆ. ಆ ವಧೆಯಾದ ಸಂದರ್ಭದಲ್ಲಿ ಕೋಲಾಸುರ ದೇವಿ ಹತ್ರ ಒಂದು ವರನ ಕೇಳ್ಕೊಳ್ತಾಳೆ. ಅದೇನು ಅಂತ ಹೇಳಿದರೆ, ಎಲ್ಲಿ ನನ್ನ ವಧೆ ಆಗಿರುತ್ತೋ, ಅಂದರೆ ತನ್ನ ಸಾವು ಬಂದಾಗ ಪ್ರತಿಯೊಬ್ಬರಿಗೂ ಏನೋ ಒಂದು ಕೋರಿಕೆಗಳು, ಏನೋ ಒಂದು ಇಚ್ಛೆಗಳು ಅಂತ ಹೇಳ್ತೀವಲ್ಲ, ಆ ಇಚ್ಛೆಗಳನ್ನು ದೇವಿ ಮುಂದೆ ಹೇಳ್ಕೊಂಡಾಗ ನಾನು ಎಲ್ಲೂ ವಧೆ ಆಗಿದ್ದನೋ ಆ ಪ್ರದೇಶಕ್ಕೆ ನನ್ನ ಹೆಸರನ್ನ ಇಡಬೇಕು ಅನ್ನುವಂಥ ಕಾರಣದಿಂದಾಗಿ ಕೋಲಾಸುರ ಅನ್ನುವಂಥ ಜಾಗದಲ್ಲಿ ಕೋಲಾಪುರ ಅಂತ ಹೆಸರುವಾಸಿಯಾಗಿ ನಾವು ಈಗ ನೋಡುವಂಥ ಕೋಲಾಪುರವಾಗಿರುತ್ತೆ. ಸಾಕ್ಷಾತ್ ವೆಂಕಟರಮಣನ ಪತ್ನಿಯಾದಂತಹ ಮಹಾಲಕ್ಷ್ಮಿ ಕೋಲಾಪುರಕ್ಕೆ ಬಂದು ನೆಲೆ ನಿಂತು ರಾಕ್ಷಸನ ವಧೆ ಮಾಡಿ ಕೋಲಾಪುರದ ಜನರನ್ನು, ಕೋಲಾಪುರವನ್ನು ರಕ್ಷಿಸುತ್ತಿದ್ದ ಕಾರಣದಿಂದಾಗಿ ಇವತ್ತು ನಾವು ನೀವೆಲ್ಲರ ನೋಡ್ತಿರುವಂತಹ ಕೋಲಾಪುರ ಕೋಲಾಪುರದ ಮಹಾಲಕ್ಷ್ಮಿಯಾಗಿ ನೆಲೆ ನಿಂತಿದ್ದಾಳೆ. ಹೌದು, ಇಲ್ಲಿಗೆ ಮೂರ್ತಿಯ ಕೆತ್ತನೆ ಆಗಿದ್ದಲ್ಲ, ಇದು ಸಾಕ್ಷಾತ್ ಮಹಾಲಕ್ಷ್ಮಿಯು ಮೂರು ಅಡಿ ವಿಗ್ರಹವಾಗಿ ನೆಲೆ ನಿಂತಿದ್ದು. ಹೌದು, ನಾವು ತಿರುಪತಿಯಲ್ಲಿ ಯಾವ ರೀತಿಯಲ್ಲಿ ಕೇಳಿದ್ದೀವಲ್ಲ ಅದೇ ರೀತಿಯಲ್ಲಿ ಇಲ್ಲಿ ಆರು ಅಡಿಯ ಮಂಟಪದ ಕೆಳಗಡೆ ಮೂರು ಅಡಿಯ ವಿಗ್ರಹವಾಗಿ ಸಾಕ್ಷಾತ್ ಮಹಾಲಕ್ಷ್ಮಿ ನೆಲೆ ನಿಂತಹ ಪ್ರದೇಶವೇ ಕೋಲಾಪುರದ ಮಹಾಲಕ್ಷ್ಮಿ ಅಂತ ಹೇಳ್ಬೋದು. ಮತ್ತು ನಿಮ್ಗೊಂದು ವಿಷಯ ಗೊತ್ತಾ, ಇಲ್ಲಿ ಕಾಶಿಗೆ ಹೋದಷ್ಟು ಫಲ ಇದೆ ಅನ್ನುವಂಥದ್ದು ಪುರಾಣದಲ್ಲಿ ಇದ್ದಂತಹ ಮಾತು. ಹೌದು, ಕಾಶಿ ವಿಶ್ವನಾಥನ ವರ ಪಡೆದಂತಹ ಲಕ್ಷ್ಮಿಯು ಕೋಲಾಪುರಕ್ಕೆ ಬರುವಾಗ ಕಾಶಿಗೆ ಹೋದಷ್ಟು ಫಲ ಕೋಲಾಪುರಕ್ಕೆ ಹೋದಷ್ಟು ಇದೆ ಅನ್ನುವಂತಹ ವರವನ್ನು ಸಹ ಲಕ್ಷ್ಮಿ ಪಡೆದಿರ್ತಾಳೆ. ಆದ್ದರಿಂದಾಗಿ ಕರಿವೀರಕ್ಕೆ ಹೋದವರು ಕಾಶಿಗೆ ಹೋದಷ್ಟು ದಕ್ಷಿಣ ಕಾಶಿ ಅಂತಲೇ ಹೆಸರುವಾಸಿಯಾದಂತಹ ಸ್ಥಳವೇ ಕೋಲಾಪುರ. ಮತ್ತು ಇಲ್ಲಿ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಸರಿಸುಮಾರು ಜನವರಿ ಮತ್ತು ಫೆಬ್ರವರಿಯ ಸಮಯದಲ್ಲಿ ಸೂರ್ಯನ ಕಿರಣ ನೇರವಾಗಿ ವಿಗ್ರಹದ ಮೇಲೆ ಬೀಳುವಂಥದ್ದು ಇಲ್ಲಿ ಇವಾಗಲೂ ಸಹ ನಡೆದುಕೊಂಡು ಬಂದಿರುವಂತಹ ಪದ್ಧತಿಯಾಗಿದೆ. ಹಾಗೆಯೇ ಶ್ರೀನಿವಾಸ ಅಂದರೆ ತಿರುಪತಿಯಿಂದ ಇವಾಗಲೂ ಕೆಲವೊಂದು ಭಂಡಾರಗಳು ಕೋಲಾಪುರಕ್ಕೆ ಬರುವಂಥದ್ದು ನಮಗೆ ಗೊತ್ತಿರುವಂಥ ವಿಷಯ. ಹೆಚ್ಚಾಗಿ ತಿರುಪತಿಗೆ ಹೋದವರು ಅಥವಾ ತಿರುಪತಿಗೆ ಹೋಗುವವರು ಕೋಲಾಪುರದ ದರ್ಶನ ಮಾಡಿಯೇ ಮಾಡ್ತಾರೆ. ಆವಾಗ ತೀರ್ಥಯಾತ್ರೆ ಆಗಿರ್ಬೋದು, ತಿರುಪತಿ ತಿಮ್ಮಪ್ಪನ ಯಾತ್ರೆ ಆಗಿರ್ಬೋದು ಸಂಪೂರ್ಣ ಆಗುತ್ತೆ ಅನ್ನುವಂಥದ್ದು ನಂಬಿಕೆ. ಲಕ್ಷ್ಮೀ ವೆಂಕಟರಮಣನ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅನ್ನೋದು ನನ್ನ ಹಾರೈಕೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.